ಶೃಂಗೇರಿಯ ಶ್ರೀ ವೆಂಕಟೇಶ್ವರ ಯಕ್ಷಗಾನ ಕಲಾ ಸಂಘಕ್ಕೆ ಸುವರ್ಣ ಮಹೋತ್ಸವದ ಸಂಭ್ರಮ. ಅದೆಷ್ಟೋ ಕಲಾ ಸಂಘಗಳು ಕೆಲಕಾಲ ಇದ್ದು ಮಾಯವಾಗೋ ಈ ಟಿವಿ ಮೊಬೈಲ್ ಯುಗದಲ್ಲಿ ಕಲೆ ಉಳಿಯಬೇಕೆಂಬ ಹಠ ಹೊತ್ತು ಯಾವುದೇ ಹಣದ ಅಥವಾ ದುಡ್ಡು ಮಾಡುವ ಅಪೇಕ್ಷೆ ಇಲ್ಲದೆ ಕೇವಲ ಕಲೆಗಾಗಿ ಮುಡಿಪಾಗಿಟ್ಟ ಮಲೆನಾಡಿನ ಹೆಮ್ಮೆಯ ಯಕ್ಷಗಾನ ಕಲಾ ಸಂಘಕ್ಕೆ ಈಗ ಸುವರ್ಣ ಮಹೋತ್ಸವದ ಸಂಭ್ರಮ. ಶೃಂಗೇರಿ ತಾಲೂಕಿನ ಹೊನ್ನವಳ್ಳಿಯ ಶ್ರೀ ವೆಂಕಟೇಶ್ವರ ಯಕ್ಷಗಾನ ಕಲಾ ಸಂಘ ತನ್ನ ಐವತ್ತು ವರ್ಷದ ಯಕ್ಷಗಾನ ಪಯಣವನ್ನು ಪೂರ್ಣಗೊಳಿಸಿ ಅದ್ದೂರಿ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ. ತನ್ನ ಸುವರ್ಣ ಮಹೋತ್ಸವದ ಅಂಗವಾಗಿ ಸಂಘವು ಜನವರಿ ಇಪ್ಪತ್ತೊಂಬತ್ತರಂದು ಶೃಂಗೇರಿ ಪಟ್ಟಣದ ಜಿಎಸ್ಬಿ ಸಭಾಂಗಣದಲ್ಲಿ ಯಕ್ಷ ಸಂವಾದ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸಂಘದ ಅಧ್ಯಕ್ಷ ನಾಗೇಶ್ ಕಾಮತ್ ಶೃಂಗೇರಿ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲೆಗೆ ಮಲೆನಾಡಿನ ಯಕ್ಷಗಾನ ಸಂಘಗಳ ಕೊಡುಗೆ ಎಂಬ ವಿಷಯವಾಗಿ ಸಂವಾದ ನಡೆಯಲಿದೆ. ಇದೇ ದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಸನ್ನಿಧಿ ಹೊಂಬಾಗಿ ಇಲ್ಲಿ ರಾಜ್ಯದ ಪ್ರತಿಷ್ಠಿತ ಯಕ್ಷಗಾನ ಕಲಾವಿದರಿಗೆ ಸನ್ಮಾನ ನಡೆಯಲಿದೆ. ನಂತರ ಚತುರ್ಜನ್ಮ ಮೋಕ್ಷ ಎಂಬ ಪೌರಾಣಿಕ ಯಕ್ಷಗಾನ ಪ್ರಸಂಗವನ್ನು ಕಲಾವಿದರು ಆಡಿ ತೋರಿಸಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಾರ್ವಜನಿಕರೆಲ್ಲರೂ ಭಾಗವಹಿಸಬೇಕಾಗಿ ಸಂಘದ ಸರ್ವ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ.
ಶೃಂಗೇರಿಯಲ್ಲಿ ಒಂದು ಮಲೆನಾಡಿನ ಶೃಂಗೇರಿಯ ಒಂದು ಮಲೆನಾಡಲ್ಲಿ ಹೊನ್ನೊಳ್ಳಿಯ ತಾಲೂಕಿನ ಗ್ರಾಮದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಶ್ರೀ ವೆಂಕಟೇಶ್ವರ ಯಕ್ಷಗಾನ ಕಲಾ ಸಂಘ ಎನ್ನುವಂಥ ಸಂಘ ಕಾರ್ಯ ಯಕ್ಷಗಾನದ ಚಟುವಟಿಕೆಗಳಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಐವತ್ತು ವರ್ಷಗಳ ಸತತ ಐವತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ತಾಳಮದ್ದಲೆ ಮತ್ತು ಯಕ್ಷಗಾನ ಬಯಲಾಟ ಪ್ರದರ್ಶನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಐವತ್ತು ವರ್ಷ ತುಂಬಿದ ಪ್ರಯುಕ್ತ ಒಂದು ಸುವರ್ಣ ಮಹೋತ್ಸವ ಎಂಬ ಕಾರ್ಯಕ್ರಮವನ್ನು ನಾಡ್ದು ಜನವರಿ ಇಪ್ಪತ್ತೊಂಬತ್ತರಂದು ನಾವು ಹಮ್ಮಿಕೊಂಡಿದ್ದೇವೆ. ಆ ಜಿ ಎಸ್ ಸಿ ಸಭಾಭವನದಲ್ಲಿ ಒಂದು ಬೆಳಿಗ್ಗೆ ಒಂದು ಯಕ್ಷ ಸಂವಾದ ಉದ್ಘಾಟನೆ ಮತ್ತು ಯಕ್ಷ ಸಂವಾದ ಕಾರ್ಯಕ್ರಮ ಇರ್ತದೆ. ಹಾಗೆ ನಮ್ಮ ಸಂಘವನ್ನು ಬೆಳೆಸಿದಂಥ ಎಲ್ಲ ಪ್ರಾಯೋಜಕರಿಗೆ ಒಂದು ನೆನಪಿನ ಕಾಣಿಕೆ ಮತ್ತು ಒಂದು ಭೋಜನ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಹಾಗೂ ಒಂದೇ ಅದೇ ಸಂಜೆ ಹೊನ್ನವಳ್ಳಿ ಬ್ರಹ್ಮಲಿಂಗೇಶ್ವರ ಸನ್ನಿಧಾನ ಸನ್ನಿಧಾನದಲ್ಲಿ ಆವರಣದಲ್ಲಿ ಚತುರ್ ಚತುರ್ಜನ್ಮ ಮೋಕ್ಷ ಎನ್ನುವಂಥ ಪೌರಾಣಿಕ ಆಖ್ಯಾನವನ್ನು ಆಯ್ದುಕೊಂಡು ನಮ್ಮ ಯಕ್ಷಗಾನ ಕ್ಷೇತ್ರದ ಬಹುದೊಡ್ಡ ಕಲಾವಿದರ ಒಳಗೂಡು ಒಳಗೂಡುವಿಕೆ ಮತ್ತು ಸಂಘದ ಎಲ್ಲ ಕಲಾವಿದರ ಒಳಗೂಡುವಿಕೆ ಅಂತ ಈ ಪ್ರಸಂಗವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಯಕ್ಷಗಾನ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.